ಅಪ್ಪು ಅವರ ಕಾರ್ ಕಲೆಕ್ಷನ್ ಎಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಮಿನಿ ಕೂಪರ್ ಎಂಬ ಒಂದು ಕಾರನ್ನು ಅಪ್ಪು ತುಂಬಾ ಇಷ್ಟಪಡ್ತಾಯಿದ್ರು. ಸಾಕಷ್ಟು ಅಪ್ಪು ಅವರು ಈ ಒಂದು ಕಾರನ್ನು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರು. ಲ್ಯಾಂಬೋರ್ಗಿನಿ ಬರೋಕ್ಕಿಂತ ಮುಂಚೆ ಅಪ್ಪು ಇದೇ ಕಾರ್ನ ಬಳಸ್ತಾಯಿದ್ರು. ಅಂದರೆ ಲೋಕಲಲ್ಲಿ ಓಡಾಡೋಕ್ಕಾಗಿರ್ಬೋದು ಎಲ್ಲ. ಸೊ ದೂರ ಹೋಗೋಕ್ಕೆ ಬೇರೆ ದೊಡ್ಡ ಕಾರ್ ಇತ್ತು, ಬಟ್ ಇದು ಕಾಂಪ್ಯಾಕ್ಟ್ ಆಗಿರುವಂಥ ಒಂದು ಲಕ್ಸುರಿ ಕಾರ್ ಆಗಿರುತ್ತೆ ಮತ್ತು ದುಬಾರಿ ಕಾರ್ ಕೂಡ ಆಗಿರುತ್ತೆ. ಮಿನಿ ಕೂಪರ್ ಅಂತ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಸಿಕ್ಕಾಪಟ್ಟೆ ಜಾಸ್ತಿ ಇದು. ಸೊ ಇದನ್ನು ಅಪ್ಪು ಅವರು ಕೂಡ ಖರೀದಿಸಿದ್ರು. ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿತ್ತು, ಫೇವ್ರೇಟ್ ಕಾರ್ ಆಗಿತ್ತು ಅಪ್ಪು ಅವರಿಗೆ. ಬಟ್ ಅಪ್ಪು ಇಲ್ಲದ ಕಾರಣ ಅನೇಕ ಕಾರ್ಗಳನ್ನು ಕೊಟ್ಟೇ ಬಿಡ್ತಾರೆ. ಅಶ್ವಿನಿ ಮೇಡಮ್ ಅವರು ಬೇರೆ ಕಾರನ್ನು ಈಗ ಯೂಸ್ ಮಾಡ್ತಾ ಇರೋದು. ಅಪ್ಪು ಅವರ ರೀತಿ ಅಶ್ವಿನಿ ಮೇಡಮ್ಗೂ ಕೂಡ ಅಷ್ಟೇ ಬಗೆ ಬಗೆಯ ಕಾರ್ ಕ್ರೇಜ್ಗಳು ಕೂಡ ಇದೆ. ಸ್ಟಾರ್ಟ್ ಆಗಿದ್ದು ಅಪ್ಪು ಅವರಿಂದಲೇ. ಅಪ್ಪುಗೆ ಇರುವಂಥ ಒಂದು ಫ್ಯಾನ್ ಕ್ರೇಜ್ ಮತ್ತು ಅವರಿಗೆ ಕಾರ್ ಕಲೆಕ್ಷನ್ ಅಂದರೆ ತುಂಬಾ ಇಷ್ಟ. ಮತ್ತು ಅದ್ರ ಬಗ್ಗೆ ಭಾಳಷ್ಟು ಆಟೋಮೊಬೈಲ್ ಬಗ್ಗೆ ಕ್ಯೂರಿಯಾಸಿಟಿ ಇರೋದು. ಯಾವುದಾದ್ರು ಹೊಸ ಕಾರ್ ಲಾಂಚ್ ಆದರೆ ಅದ್ರ ಬಗ್ಗೆ ಕೇಳೋದಾಗಿರ್ಬೋದು, ಮಾಹಿತಿಯನ್ನು ಪಡ್ಕೊಳ್ಳೋದು, ಶೋರೂಮ್ಗೆ ಕಾಲ್ ಮಾಡೋದು, ಸೊ ಈ ರೀತಿಯೆಲ್ಲ ಮಾಡ್ತಾಯಿದ್ರು. ಮತ್ತು ಇವರನ್ನು ಅನೇಕ ಕಾರ್ ಶೋರೂಮ್ಗಳಿಗೂ ಕೂಡ ಗೆಸ್ಟಾಗಿ ಕರೀತಾಯಿದ್ರು ಹೊಸ ಒಂದು ಕಾರ್ ಅನ್ವೀಲ್ ಕಾರ್ಯಕ್ರಮಕ್ಕೆಲ್ಲ. ಸೊ ಆ ರೀತಿ ಅಪ್ಪುನ ತುಂಬಾ ಜನ ಇಷ್ಟಪಡ್ತಾಯಿದ್ರು.